ಇನ್ನೊಂದೇನು ಗೊತ್ತಾನ, ತರ್ ಈ ಭತ್ತ ಹೇಗೆ ಬೆಳೀತದೆ ಅನ್ನೋದೇ ಗೊತ್ತಿರಲ್ಲ ಆ್ಯಕ್ಚುಲಿ. ನೀನು ಈ ಕಡೆ ಬರ, ಈ ಕಡೆ ಬರ.
ಗಿಡ ನೆಟ್ಟು ಬೆಳೆಯುತ್ತೆ ಅಷ್ಟೇ. ಗಿಡ ನೆಡ್ತಾರೆ, ಅದು ಬೆಳೆಯುತ್ತೆ.
ಹಾಂ, ಅದೇ ಗಿಡ ನೆಡ್ತಾರೆ. ಹಾಂ, ನೀನು ಹೇಳ್ದಿಲ್ಲ ಹಂಗೆ ಹೇಳೋದು ಎಲ್ಲರೂ. ಭತ್ತ ಹೇಗೆ ಬೆಳೆಯುತ್ತೆ, ಭತ್ತದ ಗಿಡ ನೆಡ್ತಾರಂತೆ.
ಮತ್ತಿನ್ನೇನು ಹೇಳುತ್ತೆ?
ನೋಡ್ರಪ್ಪ, ನಮ್ಮ ಸ್ಟೂಡೆಂಟ್ ಹೇಳೋದು ಹಿಂಗೆ. ಈ ಸಿಟಿಯಲ್ಲಿರುವಂಥ ಮಕ್ಕಳದ್ದು ಹಣೆಬರನೇ ಇಷ್ಟು. ಭತ್ತ ಹೇಗೆ ಬೆಳೀತಾರೆ ಅಂದರೆ ಗಿಡ ನೆಟ್ಟು ಭತ್ತ ತಕ್ಕತ್ತಾರೆ,
ಮತ್ತಿನ್ನೇನು ಮಾಡ್ತಾರೆ
ನಾಟಿ ಮಾಡೋದು. ಮತ್ತು ಭತ್ತದ ಸಣ್ಣ ಸಣ್ಣ ಗಿಡಗಳಿರುತ್ತೆ ಅಂತ ತಗೊಂಡು ನಾಟಿ ಮಾಡಿ.
ಅದನ್ನೇ ನೆಟ್ ನೆಟ್ ನೆಡೋದೇ ತಾನೆ ಅದನ್ನು.
ಹ್ಞೂ ಹಾಂ, ನೆಡಬೇಕು. ಅದನ್ನು ಎಷ್ಟು ಚೆನ್ನಾಗಿ ನೆಡ್ತಾರೆ ಗೊತ್ತಾ?
ಹಾಂ, ನಾನು ನೆಡ್ದೆ.
ನೀವು ಒಂದು ಗೆರೆ ಹೊಡೀರಿ ಅಂದರೆ ಅದನ್ನು ಸ್ಕೇಲ್ ಹುಡುಕಿ, ಸ್ಕೇಲ್ ಇಟ್ಟು ಎಲ್ಲಿ ಇಟ್ಟಿದ್ದೀವಿ ಮನೆಯಲ್ಲಿ ಅನ್ನೋದೇ ಗೊತ್ತಿರಲ್ಲ.
ಕೈಯಲ್ಲಿ ನೆಡ್ತಾರೆ.
ಹಾಂ, ತಂದು ಬಿಸಾಕ್ಬಿಟ್ಟಿರ್ತೀರ ಬುಕ್ಸ್ಗಳನ್ನ. ಆ ಸ್ಕೇಲ್ ಹುಡುಕಿ ಅದನ್ನು ತೊಗೊಂಬಂದು ಮನೇಲಿ ತಲೆ ಕೆಡಿಸಿ, ಸ್ಕೇಲ್ ಎಲ್ಲಿಟ್ಟಿ ಅಮ್ಮ ಅಂತ ಅದಕ್ಕೊಂದು ಜಗಳ ಮಾಡಿ ಕೂಗಾಡಿ, ಆ ಸ್ಕೇಲ್ ತೊಗೊಂಡು ನೀವು ಲೆಕ್ಕ ಮಾಡೋಷ್ಟೊತ್ತಿಗೆ, ಲೈನ್ ಹೊಡೆಯೋಷ್ಟೊತ್ತಿಗೆ ಮುಗೀತು. ಅಲ್ಲಿಗೆ ಒಂದು ಎರಡು ತಾಸು ಖಾಲಿ ಮಾಡಿರ್ತೀರ. ಬಟ್ ನಮ್ಮ ರೈತರು ರೈತರ ಬದುಕು ಹೇಗಿರುತ್ತೆ ಅಂದರೆ, ನಾಲೆಡ್ಜ್, ಬುದ್ಧಿ ಮ ಬುದ್ಧಿಶಕ್ತಿಯಿಂದ ಕೆಲಸ ನಡೆಯುತ್ತೆ. ವಿದ್ಯಾಶಕ್ತಿಗಿಂತ ಹೆಚ್ಚಾಗಿ ಬುದ್ಧಿಶಕ್ತಿಯಿಂದ ಹೆಚ್ಚು ಕೆಲಸ ನಡೆಯುತ್ತೆ. ಮತ್ತು ಯಾವ್ಯಾವ ಸಮಯದಲ್ಲಿ ಗಿಡಗಳನ್ನು, ಆಹಾರ ಬೆಳೆಗಳನ್ನು ಬೆಳೀಬೇಕು, ಬೆಳೆಯುವಾಗ ಯಾವ್ಯಾವ ಥರದ್ದನ್ನು ಗೊಬ್ಬರ ಹಾಕಬೇಕು, ಯಾವ ಥರದ್ದು ಎಷ್ಟು ಪ್ರಮಾಣದಲ್ಲಿ ನೀರು ಬಿಡಬೇಕು, ಅದೆಲ್ಲ ಪ್ರ ವಿಷಯನೂ ರೈತ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ರೈತ್ರಿಗೆ ಗೊತ್ತಿಲ್ಲದಿರೋ ವಿಷಯಗಳೇ ಇಲ್ಲ. ಅಂಥ ರೈತ್ರಿಗೆ ಗೊತ್ತಿರೋ ವಿಷಯಗಳನ್ನೇ ಪುಸ್ತಕದಲ್ಲಿ ಬದನೆಕಾಯಿಗೆ ಅದನ್ನು ಪುಸ್ತಕದಲ್ಲಿ ಚೆನ್ನಾಗಿ ಬರವಣಿಗೆ ಮಾಡಿ ನಿಮಗೆ ತಿಳುವಳಿಕೆ ಕೊಡೋದು. ಆ್ಯಕ್ಚುಲಿ ತಿಳುವಳಿಕೆ ಹೀಗೆ ಬರೋದು. ಈಗ ಒಂದು ಯಾವುದೇ ಒಂದು ವಿಷಯ ಆಗಲಿ, ತಲೆತಲಾಂತರದಿಂದ ಅದು ಹಾಗೆ ಉಳ್ಕೊಂಡು ಬರಬೇಕು ಅಂದರೆ ಬಾಯಿ ಮಾತಿನಿಂದ ಅಥವಾ ನಾವು ಆಚರಣೆ ಮಾಡೋ ರೀತಿಯಿಂದ. ಈಗ ಗೌರಿ ಗಣೇಶ ಹಬ್ಬ ಬಂದಿದೆ. ಗೌರಿ ಗಣೇಶ ಹಬ್ಬ ಹೆಂಗೆ ಮಾಡೋದು ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಗೊತ್ತಿರಲ್ಲ ಆ ಪದ್ಧತಿಗಳು ಹೇಗೆ, ಗೌರಿ ಗಣೇಶ ಹಬ್ಬ ಯಾಕೆ ಮಾಡ್ತಾರೆ, ಈ ಥರದ ವಿಷಯಗಳು ಬೇಕು ಅಂದರೆ ಈಗ ಹಿರಿಯರು ನಮಗೆ ಹೇಳ್ತಾ ಇದ್ರೆ ಹೇಳ್ತಾ ಇದ್ರು, ಚರ್ಚೆ ಮಾಡ್ತಿದ್ವಿ.
ಹೆಂಗ್ ಮಾಡೋದು? ಹ್ಮ್
ಮನುಷ್ಯರು ಮನುಷ್ಯರು ನಾವೆಲ್ಲ ಕೂತ್ಕೊಂಡು ಮಾತಾಡ್ತಿದ್ವಿ ಮನೇಲಿ, ಕುಟುಂಬದಲ್ಲಿ.
ಹ್ಮ್
ಹೀಗೆ ಮಾಡಬೇಕು. ಅವರು ಹಿರಿಯರು ಕೂತ್ಕೊಂಡಿರ್ತಿದ್ರು, ಹೇಳ್ತಾ ಇರ್ತಿದ್ರು ಕಿರಿಯರಿಗೆ, ಏಯ್ ಗಣಪತಿ ಹಬ್ಬ ಪೂಜೆಗೆ ಸಾಮಾನು ಹಿಂಗಿಡವು, ಏ ತೀರ್ಥದ ಬಟ್ಲು ಹೀಗಿಡಬೇಕು, ಎಲೆನ ಈ ದಿಕ್ಕಿಗೆ ಇಡಬೇಕು, ನೋಡು ಈ ಟೈಮಲ್ಲಿ ಕರ್ಪೂರ ಹಚ್ಚಿ ಬೆಳಗಬೇಕು, ಈ ಟೈಮಲ್ಲಿ ತೆಂಗಿನಕಾಯಿ ಹೊಡಿಬೇಕು, ಈ ರೀತಿ ಪದ್ಧತಿಗಳಿದ್ದಾವೆ.
ಹ್ಮ್
ಸುಮ್ಮನೆ ಗಣಪತಿ ತಂದ ತಕ್ಷಣವೇ ಹೇಗೆ ಒಂದೇ ಸಲಿಗೆ ಕರ್ಪೂರ ಹಚ್ಚಿಬಿಡಲ್ಲ, ಅದಕ್ಕೆ ಹೂ ಮುಡಿಸ್ಬೇಕು. ಪದ್ಧತಿ ಫಸ್ಟ್ ಅವು ಸಾಕಷ್ಟು ಪದ್ಧತಿಗಳಿದೆ. ಅದನ್ನು ಹಿರಿಯರು ನಮಗೆ ಹೇಳ್ಕೊಡ್ತಾಯಿದ್ರು, ಅದನ್ನು ನಾವು ನಿಮಗೆ ಹೇಳ್ಕೊಡ್ತಾ ಇದ್ದೀವಿ.
ಹೀಗೆ ವಿಷಯಗಳು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಎಲ್ಲವೂ ಓದೇ ತಿಳ್ಕೊಳ್ಳಲ್ಲ. ಈಗೆಲ್ಲ ಓದಿ ತಿಳ್ಕೊಳ್ಳೋವಂಥದ್ದೆಲ್ಲ ಕೋಡಿಂಗ್ಸು, ಅದು ಇದು, ನೀವು ಏನೇನೋ ಇದಾವಲ್ಲಪ್ಪ ನಿಮ್ಮವು, ಅವೆಲ್ಲ ಓದ್ತೀರ ಅಲ್ವಾ? ಆದರೆ ದಿನನಿತ್ಯದ ಜೀವನ ಪದ್ಧತಿಗಳು ಇವನ್ನೆಲ್ಲ ನಾವು ನಮ್ಮ ಹಿರಿಯರಿಂದನೇ ತಿಳ್ಕೊಳ್ಳುವಂಥದ್ದು. ಮತ್ತು ಈಗ ಅಮ್ಮ ಅಡುಗೆ ಮಾಡ್ತಾರೆ, ಈ ಹೆಣ್ಮಕ್ಳು ಅಡುಗೆ ಹ್ಯಾಗೆ ಕಲಿತಾರೆ? ಏನು ಪುಸ್ತಕದಿಂದನೇ ನೋಡಿ ಕಲಿಯಲ್ಲ. ದಿನಾ ಅಮ್ಮ ಪುಸ್ತಕದಲ್ಲಿರುತ್ತೆ, ಪುಸ್ತಕದಲ್ಲಿ ಇದ್ದಿದ್ದು ಉಪ್ಪು ಉಪ್ಪು ಎಷ್ಟು ಉಪ್ಪು ಹಾಕು ಅಂದರೆ
ಪುಸ್ತಕದಿಂದನೂ ಇರುತ್ತೆ. ಒಂದು ಸ್ಪೂನ್ ಅಂತಿರತ್ತದ.
ಎಷ್ಟು ರುಚಿಗೆ ತಕ್ಕದನ್ನು ಹಾಕೋ ಪದ್ಧತಿ ಇದೆಯಲ್ಲ, ಅದು ಅಂದಾಜಲ್ಲಿ ಪ್ರಾಕ್ಟಿಕಲ್ಲಾಗಿ ಅವರ ಅಮ್ಮ ತಾಯಿಯಂದರು ಅವ್ರು ಮಾಡೋ ಅಡುಗೆಯನ್ನು ನೋಡಿ ಕಲಿತಾಗ್ಲೇ ಚೆನ್ನಾಗಿ ಬರೋದು, ಗೊತ್ತಾಯ್ತಾ?
ಅದು ಪದ್ಧತಿನ.
ಸುಮ್ಮನೆ ನೀನು ಪುಸ್ತಕ ಇಟ್ಕೊಂಡು ಮಾಡೋಕ್ಕೆ ಹೋದರೆ ಅದು ಬರೋಲ್ಲ. ಅದಕ್ಕೆ ಆಸಕ್ತಿ ಬೇಕು. ಇನ್ನೊಂದು ರುಚಿ ರುಚಿಯಾಗಿ ಅಡುಗೆ ಮಾಡೋ ಆಸಕ್ತಿ ಇದ್ಬಿಟ್ರಂತೂ ಮನೆಯಲ್ಲಿ ಹಬ್ಬ ಮಾಡೋ ಮಜಾನೇ ಬೇರೆ. ಓಕೆ, ಇವತ್ತಿನ ಲಾಗನ್ನು ಮುಗಿಸೋಣ. ಮುಂದಿನ ಲಾಗಿಗಾಗಿ ಕಾಯ್ತಾಯಿರಿ ವೀಕ್ಷಕರೇ. ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡಿ, ಹೆಚ್ಚು ಸಬ್ಸ್ಕ್ರೈಬ್ ಆಗಿ. ಬಾಯ್.